ಆತ್ಮೀಯ ರೈತರೇ, ಇದು ನುಗ್ಗೆ ಗಿಡ ನೋಡ್ರಿ, ಒಂದು ಗಿಡ ಇದೆ. ಇದಕ್ಕೆ ಸೆಟ್ಟಿಂಗ್ ಹೆಂಗೆ ಯಾವ ಟೈಪ್ ಆಗ್ತಾ ಇದೆ ನೋಡ್ರಿ. ಜಬರ್ದಸ್ತ್ ಸೆಟ್ಟಿಂಗ್ ಐತಿ. ಒಂದೊಂದು ಇದಕ್ಕೆ ಎಂಟು ಹತ್ತು ಸೆಟ್ಟಿಂಗ್ ಅದ, ಫುಲ್ ಫ್ಲವರಿಂಗ್ ಅದ. ಮತ್ತು ಕಾಯಿ ನೋಡ್ರಿ, ಒಂದೊಂದು ಟೊಂಗೆಗೆ ಮಿನಿಮಮ್ ನೂರು ಮ್ಯಾಲ ಅದ. ಇದು ಪಗ್ಯ ತಳಿ ಐತಿ. ಸೆಟ್ಟಿಂಗ್ ಮಾತ್ರ ಜಬರ್ದಸ್ತ್ ಐತಿ. ಇದಕ್ಕೆ ಯಾವುದೇ ಗೊಬ್ಬರ ಇಲ್ಲ, ಯಾವುದೇ ಸ್ಪ್ರೇ ಇಲ್ಲ. ಆದರೂ ಹೂವು ಸ್ಟಾರ್ಟ್ ಐತಿ, ಫ್ರೂಟಿಂಗ್ ಸ್ಟಾರ್ಟ್ ಐತಿ, ಸೆಟ್ಟಿಂಗ್ ಸ್ಟಾರ್ಟ್ ಐತಿ. ಕಾಯಿ ಸೈಜ್ ಕಡಿಮೆ ಐತಿ, ಆದ್ರೆ ಕಾಯಿ ಮಿನಿಮಮ್ ಫೈವ್ ಹಂಡ್ರೆಡ್ ಮ್ಯಾಲೆ ಅದ. ನಾವು ಗಿಡನ ಸಂರಕ್ಷಣೆ ಮಾಡಿದ್ರೆ ಅಷ್ಟೇ ಸಾಕು. ಕೆಲವೊಂದು ಗಿಡಗಳು ನ್ಯಾಚುರಲಾಗಿ ಬೆಳೆದು ಬಿಡ್ತಾವೆ, ನ್ಯಾಚುರಲಾಗಿ ಕಾಯಿ ಕೊಡ್ತಾವೆ. ಅದಕ್ಕೆ ಈ ಗಿಡನ ಉದಾಹರಣೆ. ಜಬರ್ದಸ್ತ್ ಪ್ಲಾಟ್ ಐತಿ. ಈ ಚಾನಲನ್ನು ನಮ್ಮದು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ.